ಅಜ್ಜ ಕಂಗಾಲಾಗ್ಯಾನ. ಹಾ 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 ಸವಾಲಿಗುತ್ತರ ಬರ್ಕೊಡ್ರಿ ಹಿರಿಯರ. ನಮ್ಮ ಸವಾಲಿಗುತ್ತರ ಯಾರಿದ್ರಂದ್ರ ದುರ್ಗೆಯು, ದುರ್ಗೆಯು. ಜೈ ಕರ್ನಾಟಕ. ನಮ್ಮ ಉಮೇಶಣ್ಣ ನವಲಗುಂದ, ನವಲಗುಂದ ತಾಲೂಕಾ ಅಧ್ಯಕ್ಷರು ಸಾಕಿನ ಪಡೇಸೂರವರ ನೂರ ಒಂದು ಕೊಟ್ಟಾರವರಿಗೆ ಶರಣ. ನಮ್ಮ ಹನುಮಂತ ಕಾಳಿ ಸಾಕಿನ ಪಡೇಸೂರ ಕೊಸಂದ್ರ ಕೊಡ್ಲಿ, ಇವತ್ತ ಬಿದ್ದಂಗಾಗೈತಿ ಬಲಿ ಅಂತ ನೂರ ಒಂದು ಕೊಟ್ಟಾರ ಶರಣ. ಮಲ್ಲಿಕಾರ್ಜುನ ಗೆಳೆಯರ ಬಳಗ ಸಾಕಿನ ತಿರ್ಲಾಪುರ, ಇವರು ಐವತ್ತೊಂದು ಕೊಟ್ಟಾರವರಿಗೆ ಶರಣ. ಅದೇ ರೀತಿ ನಮ್ಮ ಸುನೀಲನ್ನ ಗೆಳೆಯರ ಬಳಗ ಯಮನೂರ, ಒಂದ ಹೊಡೆತ ಎರಡು ತುಂಡ ಆಗಲಿಲ್ಲ ಅಂದ್ರ ಪಿಂಗ ಹಿಂಗಂತ ಕೊಟ್ಟಾರ ನೂರ ಒಂದ ಶರಣ. ಇನ್ನ ಬಾಳದವ, ನೆಕ್ಸ್ಟ್ ಹೇಳೋಣಂತ. ಏನ ಹೆಣ್ಣಿನ ಸೊಣ್ಣ ಏನ್ ಹಾಕೊಳ್ಳಬಾರ್ದು ಅವ್ರ ಸೊಣ್ಣ? ಮಾಣಿಗೇಡಿ ಹೆಣ್ಣಾದ್ರೇನ, ಮಾಣಿ ಎದ್ದು ಹೆಣ್ಣಾದ್ರೇನ, ಸೊಣ್ಣ ಹಾಕೊಳ್ಳಬೇಕು ಮಾಂತೇಶ.
ಹ್ಮ್ ಸೊಣ್ಣ ಮಾರ ಬಿಡಿಸ್ಬಿಡ ಅವ. ಏ ಹಾಕೋಬೇಡ್ರಿ, ಇನ್ನೊಂದಷ್ಟು ದಿನಕ್ಕಾದ್ರೆ ಗಂಡ್ಮಕ್ಳಿಗೆ ಸೊಣ್ಣ ಹಾಕೋಬೇಡ್ರಿ ಅಂತ ನೀವು. ಹೌದನ ಬೇಬರ್ಸಿ. ಆ ಹೆಣ್ಣ ಸೊಣ್ಣ ಹಾಕೋಲಿಲ್ಲ ಅಂದ್ರ ಮರ್ಯಾದಿ ಹೆಂಗ ಇಡಬೇಕು ನನ್ನ ಮಾಂತಶ. ಇರ್ಲಿ, ಹೊರಗಿಂದ ಏನಾರ ಅದನ್ನ ಹಾಕೋಬೇಡ, ಚೂಡಿ ಹಾಕೋಬೇಡ, ಅದೊಂದು ಲೆಕ್ಕ ಬ್ಯಾರೆಪ್ಪ. ಒಮ್ಮೆಗೆ ಒಳಗಿನ ಸೊಣ್ಣ ಹಾಕೋಬೇಡ ಅಂದ್ರೆ ಹೆಂಗದ ಬಾಳೆ? ಆ ಸೊಣ್ಣ ನೋಡ್ಲಿಲ್ಲ ಅಂದ್ರೆ ನಿದ್ದಿನ ಹತ್ತದಲ್ಲ ಬರಿಕಿ ನಿನಗ. ಆ ಸೊಣ್ಣದ ಮ್ಯಾಗ ಹಾಡಿಯಲ್ಲ, ಅದಕ್ಕೆ ನಿನಗೊಂದು ಅಪೋಸಿಟ್ ಪದ. ಹೆಣ್ಣಿನ ಸೊಣ್ಣ ನೋಡಿ ಕಣ್ಣಿಗೆ ನಿದ್ದೆ ಮಾಡಲಿಲ್ಲಲ್ಲೋ ಮಗನ. ವೀರೇಶ ಹೇಳ, ಗೊಬ್ಬರ ಕೊಡು ಗೊಬ್ಬರ ಒಗ್ಗರ್ನ್ಯಾಗ. ಹೆಣ್ಣಿನ ಚೊಣ್ಣ ನೋಡಿ ಕಣ್ಣಿಗೆ ನಿದ್ದೆ ಮಾಡಲಿಲ್ಲಲ್ಲೋ ಮಗನ. ಹೆಣ್ಣಿನ ಚೊಣ್ಣ ನಿನ್ನ ಕನಸಿನ್ಯಾಗ ಬಂದ ತೊಯ್ದೈತೋ ನಿನ್ನ ಚೊಣ್ಣ. ಆ ಚೊಣ್ಣ ನೋಡ್ಕೊಡ್ದ ನಿನ್ ಚೊಣ್ಣ ತೋದತ್ತಲ್ಲ ದೇವ್ರ. ಹೆಣ್ಣಿನ ಚೊಣ್ಣ ನಿನ್ನ ಕನಸಿನ್ಯಾಗ ಬಂದ ತೊಯ್ದೈತೋ ನಿನ್ನ ಚೊಣ್ಣ. ಆಹಾ ಅಲ್ಲೆಲ್ಲ ಬರ್ರಿ, ಏನು ಮಾರ್ಬೇಡ್ರಿ ಅಂತ ಹೇಳ್ಕೊಂಡ್ರಿ. ಹೆಣ್ಣಿನ ಚೊಣ್ಣ ನೋಡಿ ಕಣ್ಣಿಗೆ ನಿದ್ದೆ ಮಾಡಲಿಲ್ಲಲ್ಲ ಮಗನ. ಹೆಣ್ಣಿನ ಚೊಣ್ಣ ನೋಡಿ ಕಣ್ಣಿಗೆ ನಿದ್ದೆ ಮಾಡಲಿಲ್ಲಲ್ಲ ಮಗನ. ಹೆಣ್ಣಿನ ಚೊಣ್ಣ ಕನಸಿನ್ಯಾಗ ಬಂದ ತೊಯ್ದೈತು ನಿನ್ನ ಚೊಣ್ಣ. ಹೆಣ್ಣಿನ ಚೊಣ್ಣ ಕನಸಿನ್ಯಾಗ ಬಂದ ತೊಯ್ದೈತು ನಿನ್ನ ಚೊಣ್ಣ. ಮತ್ತ ನಮ್ಮ ಕುಸುಗಲ್ ಹುಡುಗರಿಗೆ ಹೇಳತ್ತಾನ ಹತ್ತಾರ ಬೆಣ್ಣ ಅಂತೇಳಿ. ಏ ಅಂತ ಹುಡುಗರಲ್ಲ ಅವ್ರ ಹೆಸರು ಮಾಡ್ಯಾರ, ಒಳ್ಳೆ ಹುಡುಗರದಾರ, ಅವ್ರ ಹೆಸರು ಕಳಿಬೇಡ. ಹಾದ್ಯಾಗ ಹೋಗುವಾಗ ಹುಡುಗಿ ನೋಡಿ ಹಲಕಿಸದೆಲ್ಲ ಮಗನ. ಹಾದ್ಯಾಗ ಹೋಗುವಾಗ ಹುಡುಗಿ ನೋಡಿ ಹಲಕಿಸುದೆಲ್ಲ ಮಗನ. ಸೊನ್ನೆ ಮಾಡಿದ ಹುಡುಗಿ ಬೆನ್ ಹತ್ತಿ ತಿರುಗಿದೆ ಸಂಜೆತನ, ಸೊನ್ನೆ ಮಾಡಿದ ಹುಡುಗಿ ಬೆನ್ ಹತ್ತಿ ತಿರುಗಿದೆ ಸಂಜೆತನ. ಹೆಣ್ಣು ಹೊಣ್ಣು ಮಣ್ಣು ಬೆನ್ನ ಹತ್ತಿ ಬರಬೇಕು ನಮ್ಮ ಬೆನ್ನ. ಹಿರಿಯರ ಶಾಸ್ತ್ರ ಮಾಡಿದ ಸುಳ್ಳಲ್ಲದ. ಹೆಣ್ಣು ಹೊಣ್ಣು ಮಣ್ಣು ಬೆನ್ನ ಹತ್ತಿ ಬರಬೇಕ ಕೇಳೋ ನಮ್ಮ ಬೆನ್ನ. ಆಸೆಕ ಬಿದ್ದ ಬೆನ್ನ ಹತ್ತಿ ಹೋದರ ಕೊಡ್ತಾರೋ ನಿನ್ನ ಮಣ್ಣ. ಆಸೆಕ ಬಿದ್ದ ಬೆನ್ನ ಹತ್ತಿ ಹೋದರ ಕೊಡ್ತಾರೋ ನಿನ್ನ ಮಣ್ಣ. ಏಹೇ ಹೆಣ್ಣು ಒಂದು ಚಂದಾಗಿ ಕಾಣಬೇಕಂದ್ರ ತುಟಿಗೆ ಲಿಪ್ಟಿಕ್ ಹಚ್ಕೋಬೇಕ, ಶೃಂಗಾರ ಆಗಿ ನಡೆದಾಡ್ಬೇಕಂದ್ರ ಯಾರ ಸಂಬಂಧ? ನಮ್ಮ ಮುಂದೆ ಚಂದ ಕಾಣ್ಲಿ ಅಂತೇಳಿ ಶೃಂಗಾರ ಮಾಡ್ಕೊಂತಾಳಕಿ. ಆದ್ರ ಲಿಪ್ಟಿಕ್ ಅದು ಕೊಡ್ಸಾರ ಯಾರು? ಏಯ್ ಬಣ್ಣ ಕೊಡಿಸಕ್ಕಿಗೆ ತುಟಿಗೆ ಹಚ್ಕೊಂಡು ಚಂದ ಆಗಂತ ಹೇಳಿ ಈಗ ಆಕಿನ ವರ್ಣನೆ ಮಾಡಾತಿ. ನಿನ್ನ ಹುಡುಗಿಗೆ ಮೇಕಪ್ ನೀನ, ನಿನ್ನ ಹುಡುಗಿಗೆ ಮೇಕಪ್ ಸಟ್ಟ ಕೊಡಿಸಿದವನೇನ, ನಿನ್ನ ಮುಂದ ಚಂದ ಕಾಣ್ಲತ್ತ ತುಟಿಗೆ ಹಚ್ಚ ತಾಳ ಬಣ್ಣ, ನಿನ್ನ ಮುಂದ ಚಂದ ಕಾಣ್ಲತ್ತ ಹಚ್ಚ ತಾಳ ಬಣ್ಣ. ಅಕ್ಕಿಯ ತುಟಿಯ ಬಣ್ಣ ನೋಡಿ ಬುಡಕ ಸೈಡ್ಲಾಗೈತಿ ಸಣ್ಣ. ಏಯ್ ಅಕ್ಕಿಯ ತುಟಿಯ ಬಣ್ಣ ನೋಡಿ ಬುಡಕ ಸೈಡ್ಲಾಗೈತಿ ನಿನ್ನ ಸಣ್ಣ. ಸರ್ವ ರಾತ್ರಿಯಾಗ ನಿದ್ದೆ ಮಾಡುವಲ್ಲಿ ಎದ್ದೈತಿ. ಏ ಮಾತೇಶ ಜ್ವಾಪಾನ. ಸರ್ವ ರಾತ್ರಿಯಾಗ ನಿದ್ದೆ ಮಾಡುವಲ್ಲಿ ಎದ್ದಿತ್ತ ಜ್ವಾಪಾನ. ಹೇಳೋ ಪದ್ಧತಿ ಕರೆಕ್ಟ್ ಹೇಳ್ಬೇಕ, ಹೇಳಿ ಚಂದ ಹೇಳಿ. ಆದ್ರ ಸೊಣ್ಣ ಒಂದ್ ಸ್ವಲ್ಪ ಇದಕ್ಕತಿ ಮಾತೇಶ. ಸೊಣ್ಣ ಬಿಟ್ಟ ಬ್ಯಾರೆ ಅದನ್ರ ಹಾಕ, ಸೊಣ್ಣದ ಮೇಲೆ ಜೀವ ಬಾಳ ಕಾಣಿಸ್ತದ ನೀವು. ಅಕ್ಕ ತಂಗಿಯರಿಗೆ ಹೇಳ್ತೇನೆ ಕೇಳಿ ನಿಮಗೊಂದ ಮಾತನ್ನ.
ಅಕ್ಕ ತಂಗಿಯರಿಗೆ ಹೇಳ್ತೇನೆ ಕೇಳ್ರಿ ನಿಮಗೊಂದ ಮಾತನ್ನ. ನಮ್ಮ ಭಾರತಿ ಸಂಸ್ಕೃತಿ ಉಳಿಸಿದ್ರ ನಿಮಗೊಂದ ಶರಣ. ನಮ್ಮ ಭಾರತಿ ಸಂಸ್ಕೃತಿ ಉಳಿಸರಿ ನಿಮಗೊಂದ ಶರಣ. ಓಡಾಳ ಹುಡುಗರು ಇದ್ರ ಇರುವಲ್ರಿ ಅಕ್ಕ ಹತ್ತು ಬ್ಯಾಡ್ರ ಹುಡುಗಿ ಬೆನ್ನ. ಓಡಾಳ ಹುಡುಗರು ಇದ್ರ ಇರುವಲ್ರಿ ಅಕ್ಕ ಹತ್ತು ಬ್ಯಾಡ್ರ ಹುಡುಗಿ ಬೆನ್ನ. ಕನಕುರ ಈಶ್ವರ ಇಂಥವ್ರನ್ನ ನೋಡಿ ಬರದಾನ ಈ ಕವನ. ಕನಕುರ ಈಶ್ವರ ಇಂಥವ್ರನ್ನ ನೋಡಿ ಬರದಾನ ಈ ಕವನ. ಸವಾಲ ಕೇಳ ಮಹಾಂತೇಶ್ ಮಾಸ್ತರ, ಸವಾಲ್ ಬರ್ಕೊಳ್ರಿ.